Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಾವು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಇವಾಗ ಸಂಜೆ ಐದು ಗಂಟೆ ಆಗಿದೆ. ಪ್ರಮೋದ್ ಅವರು two two days three days Pammi night work ಮಾಡಿರೋದು ನೀನು? ಟೂ ಡೇಸಿಂದ ನೈಟ್ ವರ್ಕ್ ಮಾಡಿದ್ದಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಇವತ್ತೇನಾದ್ರು ನೈಟ್ ವರ್ಕ್ ನೀನು ಮಾಡಿದ್ರೆ ನೀನು ಸತ್ತೇ ಹೋಯ್ತೀಯ ಪಮ್ಮಿ. ಅಷ್ಟು ಯಾರು ಗೈಸ್ ವರ್ಕ್ ಮಾಡ್ತಾರೆ? ನೈಟೆಲ್ಲ ವರ್ಕ್ ಮಾಡ್ತಾರಾ? ವರ್ಕರ್ ಕೈ ವರ್ಕರ್ಸ್ ಕೈಲೆಲ್ಲ ವರ್ಕ್ ಮಾಡಿಸಿ, ಇವರು ವರ್ಕ್ ಮಾಡಿ ನಿದ್ದೆನೇ ಎಲ್ಲ ಕಣ್ಣೆಲ್ಲ ಒಂಥರ ಆಗ್ಬಿಟ್ಟಿದೆ ಅವ್ರದ್ದು. ಅದಕ್ಕೆ ಹೇಳ್ತಾ ಇದ್ದೆ, ಇವಾಗಲೂ ವರ್ಕ್ ಮಾಡ್ತಾನೆ ಇದ್ದರು ಅವರು. ಸೊ ನಿದ್ದೆ ಮಾಡೋಣ ಅಂದ್ಬಿಟ್ಟು ಅವರು ಇವತ್ತು ರೆಸ್ಟಲ್ಲಿದ್ದರು. ಆ ನಿದ್ದೆ ಆಗಲೇ ಇಲ್ಲ, because file delivery ಇದ್ದಾಗ ಅವರು ಸ್ಟ್ರಗಲ್ ಪಡಲೇಬೇಕು. ಆ್ಯಂಡ್ ಇವಾಗ ಅವ್ರ ಎಮ್ ಡಿನ ಮೀಟ್ ಮಾಡೋಕ್ಕೆ ಹೋಗಬೇಕಿತ್ತು ಅವರು. ಸೊ ಅವ್ರಿಗೆ ಇವಾಗ ನಮ್ಮ ಊರಿಗೆ ಕರ್ಕೊಂಡು ಹೋಗ್ಬೇಕಲ್ಲ, ಅದರಿಂದ ಅವರು ಆಲ್ರೆಡಿ ಬಂದುಬಿಟ್ಟಿದ್ದಾರೆ ಮೀಟ್ ಮಾಡೋಕ್ಕೆ. ನಮ್ಮದು ಲೇಟ್ ಆಗೋಯ್ತು, ಅವ್ರಿಗೆ ಸ್ವಲ್ಪ ವರ್ಕ್ ಇದೆ ಅಂದ್ಬಿಟ್ಟು ಅವರು ಹೊರಟಿದ್ದಾರೆ. ಹಾಗೆ ಕಾಲಲ್ಲೇ ಮಾತಾಡ್ತೀನಿ ಬಿಡು ಅಂದ್ಬಿಟ್ಟು ಇವ್ರು ಇವಾಗ ನಮ್ಮನ್ನ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸಿಟಿಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಕೆಲಸ ಇದೆ, ಅದು ಮುಗಿಸ್ಕೊಂಡು ನೆಕ್ಸ್ಟು ಊರಿಗೆ ಹೋಗಬೇಕು. ಆ್ಯಂಡ್ ನಿನ್ನೆ ಒಂದಷ್ಟು ಪಾರ್ಸಲ್ ಅವರೇ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಇವಾಗ ಏನು ನಾವು ಹೋಗಿ ಹಾಕಬೇಕು ಅದೇನು ನೆಸೆಸಿಟಿ ಇರಲ್ಲ. ಅವರು ತೊಗೊಂಡೋಗಿ ನಿನ್ನೆ ಪಾರ್ಸಲ್ ಮಾಡಿದ್ದು ಆಲ್ರೆಡಿ ಎಲ್ಲ ಡೆಲಿವರಿ ಆಗಿದೆ. ಇವತ್ತೇ ಡೆಲಿವರಿ ಆಗಿದೆ, ಮಧ್ಯಾಹ್ನ ಒಂದು ಗಂಟೆಗೆ ಡೆಲಿವರಿ ಆಗಿದೆ. ಸೊ ವರ್ತ್ ಅನ್ನಿಸ್ತು ನನಗೆ, ಪರವಾಗಿಲ್ಲ ಅಲ್ಲೇ ಕೊಡೋಣ, ಜೆನ್ಯೂನ್ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ಇನ್ನು ಕಂಟಿನ್ಯೂಸ್ ಆಗಿ ಅವ್ರ ಹತ್ರನೇ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ವಿ. ಎಸ್, ಇವಾಗ ಬನ್ನಿ, ನಮ್ಮ ಮಮ್ಮಿ ಡ್ಯಾಡಿ ಬರ್ತಾರೆ ಅಂದ್ಬಿಟ್ಟು ನಾವು ಏನು ಮಾಡಿದ್ವಿ, ವೆಯ್ಟ್ ಮಾಡಿದ್ವಿ. ಇಲ್ಲಾಂದರೆ ನಾವು ಬೇಗನೆ ಹೋಗ್ತಾಯಿದ್ವಿ. ಬೇಗ ಹೋದ್ರೂ ಪ್ರಮೋದ್ ಅವ್ರು ಆರಾಮಾಗಿ ನಿದ್ದೆ ಮಾಡ್ಬೋದಲ್ವ ಅನ್ನೋ ಇಂಟೆನ್ಷನಲ್ಲಿ ನಾನು ಬೇಗ ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ನಮ್ಮ ಮಮ್ಮಿ ಫೋನ್ ಮಾಡಿಬಿಟ್ಟು, ಇಲ್ಲ ನಾವು ಬರೋಕ್ಕಾಗಲಿಲ್ಲ, ಸ್ವಲ್ಪ ಲೇಟ್ ಆಗೋಯ್ತು, ಕೆ ಆರ್ ನಗರದಲ್ಲೇ ನಮಗೆ ಬರಲ್ಲ, ನೀವು ನಿಮ್ಮ ಪಾಡಿಗೆ ನೀವು ಬಂದುಬಿಡಿ ಅಂದರು. ಅವ್ರಿಗೇನೋ ಮೈಸೂರಲ್ಲಿ ಜೆರಾಕ್ಸ್ ಮಿಷಿನ್ನ ಸರ್ವಿಸ್ ಕೊಡಬೇಕಿತ್ತು, ಅನ್ನ ಕೊಡೋಕ್ಕೆ ಬರ್ತೀವಿ ಅಂತ ಅಂದಿದ್ರು. ಅಲ್ಲೇ ಲೇಟಾಗಿರೋ ಕಾರಣದಿಂದ ಅವರು ಬರಲ್ಲ, ನೀವು ಹೊರಟು ಬನ್ನಿ ಅಂದಿದ್ದಕ್ಕೆ ನಾವು ಇವಾಗ ಹೊರಡ್ತಾ ಇದ್ದೀವಿ. ಬನ್ನಿ ಗೈಸ್, ಹೊರಡೋಣ. ಆ್ಯಂಡ್ ಪ್ರಮೋದ್ ಅವ್ರು ರೆಡಿನಾ? ರೆಡಿನಾ? ಆ್ಯಂಡ್ ನಾನು ಮಮ್ಮಿಗೆ ಬೈತಾ ಇದ್ದೆ ಗೈಸ್, ಏನೋ ಗಿಫ್ಟ್ ಕೊಡ್ಸಿದ್ದೀನಿ, ನಾನು ಹೇಳಲಿಲ್ಲ ಅದನ್ನು. ಒಂದು thanks ಹೇಳಲಿಲ್ವಲ್ಲ, thanks ಹೇಳಲಿಲ್ವಲ್ಲ ನೀನು ಅಂದರೆ, ನಿನ್ಗೆ ಯಾರು thanks ಹೇಳ್ತಾರೆ ಅಂತಾರೆ ಗೈಸ್. ಅವ್ರ ಬಾಯೆಲ್ಲ ಕೇಳಿಸ್ತೀನಿ ರೀ. ರೀ ಗಿಫ್ಟ್ ಮಾಡಿದ್ನಲ್ಲ, thanks ಹೇಳ್ದ?
ಗೈಸ್, ಕೇಳಿದ್ದೆಲ್ಲ ಕೊಡಿಸ್ತೀನಿ ನಾನು, ಒಂದೊಂದು thanks ಹೇಳಲ್ಲ ಗೈಸ್ ಇವರು. ನಾನು ಮಾತ್ರ ಏನೂ ಕೇಳಲ್ಲ, because ನನಗೆ ಏನು ಬೇಕು ಅಂತಲೂ ನನಗೆ ಅನಿಸಲ್ಲ.
Thanks ಎಲ್ಲ.
ಅವ್ರು ಕೇಳಿದ್ದೆಲ್ಲ ನಾನು ಕೊಡಿಸ್ತೀನಿ, ಬಟ್ ಅವರು ಒಂದು thanks ಹೇಳಲಿಲ್ಲ. ಈ ಈ ಫಿಗರು ಒಂದು thanks ಹೇಳಲಿಲ್ಲ.
I thank you.
ಏನು ಕೊಡಿಸ್ತೆ ಹೇಳು?
ಅದು
ಹೇಳಿರಲಿಲ್ಲ. ಆಲ್ಮೋಸ್ಟು ಎಷ್ಟು ದಿನ ಆಯಿತು ಕೊಡಿಸಿ? ಆಲ್ರೆಡಿ ಆ ಚೈನ್ ತೊಗೊಂಡಿದ್ದಕ್ಕೆ ಎಷ್ಟು ಕಣ್ಣಾಕಿದ್ರು ಗೊತ್ತಾ ಗೈಸ್?
ತ್ರೀ ಡೇಸ್.
ಆಲೇ ಅದನ್ನು ಕೊಡಿಸ್ಬಿಡ್ಲು ಕೊಡಿಸ್ಬಿಡ್ಲು ಅಂದ್ಕೊಂಡು, ಅದಕ್ಕೆ ನಾನು ಅದನ್ನು ಹೇಳೋದೇ ಬೇಡ ಅಂದ್ಬಿಟ್ಟು ಒಂದು ವೀಕಿಂದನಾ ಒಂದು ವೀಕ್ ಆಯಿತಾ, ಒಂದು ವೀಕಿಂದ ಬಚ್ಚಿಟ್ಟಿದೆ.
ಹ್ಞೂ ಹ್ಞೂ
ಏನು ಕೊಡಿಸ್ತೆ ಹೇಳು, ಏನು ಕೊಡಿಸ್ದೆ ರೀ?
ಲ್ಯಾಪ್ಟಾಪ್.
ಇಲ್ಲಿ ಮನೇಲೊಂದು ಲ್ಯಾಪ್ಟಾಪ್ ಇದೆ ಆಲ್ರೆಡಿ, ಅದಲ್ಲದೆ ಅಲ್ಲೊಂದು ತೆಗೆಸ್ಕೊಂಡಿರೋದು ನೋಡಿ, ಇಲ್ಲೊಂದಿದೆ. ಅದು ಸ್ಕ್ರೀನ್ ಟಚ್ಚೇ ಬೇಕು ಅಂತ ತೆಗೆಸ್ಕೊಂಡಿರೋದು. ಇದು ಹೊಸದು, ಇದು ಡೆಲ್ಲು, ಇದು ಯಾವುದು ಏಸರಾ.
ಹಾಂ, ಎಸ್.
ಇದು ಮೊದಲೇ ನಾವೇ ಗಿಫ್ಟ್, ನಮ್ಮ ಮಮ್ಮಿನೇ ಗಿಫ್ಟ್ ಮಾಡಿಬಿಟ್ರು. ಹಳಿಮಯ್ಯ ಎಂಗೇಜ್ಮೆಂಟ್ ಆಗೋಕ್ಕೆ ಮುಂಚೆನೇ ತೊಗೊಂಡೋಗ್ಲಿ ಅಂದ್ಬಿಟ್ಟು ಇದು ನಮ್ಮ ಮಮ್ಮಿ ಕೊಟ್ಟಿದ್ದು, ನನ್ನ ಲ್ಯಾಪ್ಟಾಪ್ ಅವ್ರಿಗೆ ಕೊಟ್ಟಿದ್ದೆ. ಆ ಡೆಲ್ಲು ಯಾವುದು ಸ್ಕ್ರೀನ್ ಟಚ್ಚೇ ಬೇಕು ಅಂದ್ಬಿಟ್ಟು ತೆಗೆಸ್ಕೊಂಡಿರೋದು. ಹಾಂ thanks ಹೇಳು ಅಂದರೆ ಹೇಳೋಕ್ಕಾಗಲಿಲ್ಲ. ದುಡ್ಡು ಮಾತ್ರ ಎಳ್ದು ಎಳ್ದು ಕೊಡಬೇಕಂತೆ ನಾನು, ನನ್ನ ದುಡ್ಡೆಲ್ಲ ಖಾಲಿ ಮಾಡ್ತೀಯಲ್ಲ ಅಂದರೆ ನಂದು ನಿಂದು ಬೇರೆ ಇಲ್ಲ ಅಂತಾರೆ ಗೈಸ್. ಕಳ್ಳ ಕಳ್ಳ ಕಳ್ಳ, Thanks ಹೇಳು.
ಹ್ಞೂ what? Thank you.
ನೀನೇನು ಕೊಡಿಸ್ತೀಯ ನನಗೆ
ಏನು ಬೇಕು?
ಸೀಮಂತಿಗೆ?
ಹಾಂ.
ಗೈಸ್ ನಾನು ಏನೋ ಮೈಸೂರು ಸಿಲ್ಕಿಗೆ ಅಂತ ಇಟ್ಟಿದ್ದೆಲ್ಲ ಅವ್ರ ಲ್ಯಾಪ್ಟಾಪ್ಗೆ ಹೋಯ್ತು, ಅದ್ರ ಮೇಲೆ ಹೋಗೈತೆ ಬಿಡಿ. ಡೆಲ್ ಎಷ್ಟಿರುತ್ತೆ ಬಜೆಟ್ ಅಂತ ನಿಮಗೆ ಗೊತ್ತಿರುತ್ತೆ. ಅದು ಸ್ಕ್ರೀನ್ ಟಚ್ ಡೆಲ್, ಅದು ತುಂಬ ಚೆನ್ನಾಗಿದೆ. ಈಗ ಅದರಲ್ಲೇ ವರ್ಕ್ ಮಾಡ್ತಾಯಿದ್ದಾರೆ. ಇದನ್ನು ಇದರಲ್ಲೂ ವರ್ಕ್ ಮಾಡ್ತಾರೆ, ಅದರಲ್ಲೂ ವರ್ಕ್ ಮಾಡ್ತಾರೆ. ಹ್ಯಾಪಿ ತೋರಿಸ್ಬೇಕಿತ್ತು ಆವಾಗಲೇ ಒನ್ ವೀಕ್ ಬ್ಯಾಕ್. ಇದು ತೊಗೊಂಡು ಹದಿನೈದು ದಿನಕ್ಕೆ ತೊಗೊಂಡಿರೋದು ಅದು ನಾವು. ಅಯ್ಯಪ್ಪ ಹೆಂಗೆ ಹೆಂಗೆ ಅಂದರೆ ಆಲೇ ತೊಗೊಬಿಡ್ರಿ ಆಲೇ ತೊಗೊಬಿಡ್ರಿ ಹಂಗೆ ಹಿಂಗೆ ಅಂತಿದ್ರು ಅಂದ್ಬಿಟ್ಟು ನಮ್ಮ ಮಮ್ಮಿಗೂ ಗೊತ್ತಿಲ್ಲ ಅದು ತೊಗೊಂಡಿರೋದು. ಸೊ ಇವಾಗ ಹೋಗಿ ನಾವು ತೋರಿಸ್ತೀವಿ. ಆ್ಯಂಡ್ ನಾನು ಒಂದು ಚೂಡಿದಾರ್ ತೊಗೊಳ್ಳೋಣ ಅಂದ್ಕೊಂಡೆ, ಪ್ರಮೋಷನ್ದೇ ಬಂದಿದೆ, ಅದನ್ನೇ ನಾನು ದೇವಸ್ಥಾನಕ್ಕೆ ನಾಳೆ ಹಾಕ್ಕೊಂಡು ಹೋಗ್ತೀನಿ. ಆ್ಯಂಡ್ ಇದೊಂದು ಪ್ರಮೋಷನ್ ಇದೆ, ಇದನ್ನು ತೊಗೊಳ್ತಾ ಇದ್ದೀನಿ. ಇದು ನಾನು ಗ್ರೀನ್ ಸೀರೆ ತೊಗೋಬೇಕು ಅಂದ್ಕೊಂಡಿದ್ದೆ, ಬಟ್ ನಂಗೆ ಪ್ರಮೋಷನ್ಗೆ ಬಂದಿದ್ದು ತುಂಬ ಖುಷಿ ಆಯಿತು. So yes, let's go go.
ಹಾಂ, ಗೋ. ಏನಾದ್ರು ಬೇಕಾ ಇಲ್ಲಿ watch?
Yes yes yes. So yes guys, ಇವಾಗ ಹೊರಟ್ವಿ ನಾವು. ಅದಕ್ಕೆ
ಶರ್ಟ್ ಇರಲಿ.
ಎಮರ್ಜೆನ್ಸಿ ಅಂತ ಆನ್ ಮಾಡು. ಆನ್ ಮಾಡಪ್ಪು.
ಆನ್ ಮಾಡಿಲ್ಲ ನಾನು. ಆ್ಯಂಡ್ ನಾನು ಜಾಸ್ತಿ ಇವಾಗ ಕಾರಲ್ಲಿ ಕಾರಲ್ಲೂ ಅಷ್ಟೇ ಬೈಕಲ್ಲೂ ಅಷ್ಟೇ ಕೂತ್ಕೊಳ್ಳೋಕೆ ಆಗ್ತಾನೇ ಇಲ್ಲ. ಆದ್ದರಿಂದ ನಾನು ಬೆಡ್ ರೆಡಿ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ. ಒಂದು ಅಪ್ಪುದು ಒಂದು ಚಿಕ್ಕದು ರಗ್ಗಿತ್ತು ಅದು, ಮತ್ತು ಒಂದು ಪಿಲ್ಲೋ ತೊಗೊಂಡಿದ್ದೀನಿ. ಇದು ಪ್ರಮೋಷನ್ ಬಂದಿದ್ದು, ತುಂಬ ಸಾಫ್ಟ್ ಇದೆ ಅದು ಪಿಲ್ಲೋ, ಹಾಗೆ ಅದೊಂದು ತೊಗೊಂಡಿದ್ದೀನಿ. ನಾನು ಇದರಲ್ಲಿ ಕೆಲಸ ಇದೆಯಲ್ಲ ಸಿಟೀಲಿ, ಅದು ಮುಗಿಸ್ಕೊಂಡು ಆಮೇಲೆ ಹಿಂದ್ಗಡೆ ಹೋಗಿ ಪಾಚಿ ಮಾಡ್ಬಿಡ್ತೀನಿ ನಾನು. ಅವನು ಹಿಂದಕ್ಕೆ ಹತ್ಸು ರೀ, ನಾನು ಹಿಂದೆ ಮಲ್ಕೊಂಡಾಗ ಅವ್ನು ಬರಲಿಲ್ಲ ಅಂದರೆ ಏನನ್ನೋನು. ಪ್ರಮೋದ್ಗೆ ಒಂದು ಡ್ರೆಸ್ದು ದುಡ್ಡು ಉಳಿಸ್ಬಿಟ್ಟಿದ್ದೀನಿ ಇವತ್ತು ನಾನು. ಅದು ಸಿಕ್ಕಿಲ್ಲ ಅಂದರೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಾನು ತೆಗೆಸ್ಕೊತಿದ್ದೆ ಇವತ್ತು.
ಅದು ಪ್ರಮೋಷನ್ದ ಅದು.
ಎಲ್ಲೋ ಎಲ್ ಸೈಜ್ ಹೇಳಿದ್ದಾರೆ ಗೈಸ್ ಅವರೇನೆ ಮುಂದಾಲೋಚನೆಗೆ. So yeah, let's go. Guys, ನಾನು ಪ್ರಮೋದ್ಗೆ ಯಾವಾಗಲೇ ಹೇಳಿದ್ದೆ, ಮಮ್ಮಿ ಮುಂದೆ ಕುತ್ಕೊಂಡಾಗ ನಂಗೆ ನೆಮ್ಮದಿ ಕುತ್ಕೊಳಕ್ಕೆ ಬಿಡಲ್ಲ. ಸೊ ಇವತ್ತು ನೋಡು, ನಾನು ದಿಂಬು ದಿಂಬು ಮತ್ತು ಅದು ರಗ್ಗು ತಂದಿದ್ದೀನಿ. ಇವತ್ತು ಪಕ್ಕ ಅವನು ಮುಂದೆ ಬಂದ್ಬಿಟ್ರೆ ಕೇಳ್ಕೊ ಮಮ್ಮಿ ಅಂತ ಹೇಳಿದ್ದೆ. ಬಂದರಿ
ಮಲಗೋನ ಆಲ್ರೆಡಿ ನೋಡೋಣ ಗೊಚ್ಕೊಂಡು.
ಓ ರಗ್ಗು ಆರಾಮಾಗಿ ಮಲ್ಗೋನೆ. ನಾನು ಇಲ್ಲಿ ನೆಮ್ಮದಿಯಾಗಿ ಎಲ್ಲೂ ಕುತ್ಕೊಳಕ್ಕೆ ಬಿಡಲ್ಲ, ಮಲ್ಕೊಳಕ್ಕೆ ಆರಾಮಾಗಿ ನಾನು ಎಲ್ಲ ತಂದಿದ್ರೆ ಅಲ್ಲೂ ಬಿಡಲ್ಲ ಗೈಸ್. ಅವ್ನು ನೆಮ್ಮದಿಯಾಗಿ ಟ್ರಾವೆಲ್ಲೇ ಮಾಡಿಸ್ಕೊಟ್ಟಿಲ್ಲ ಇದುವರೆಗೂ. ಒಂದೆರಡು ನಿಮಿಷ ಗಾಡಿ ಸೈಡ್ಗೆ ಹಾಕ್ಸ್ಬಿಟ್ಟು ಪ್ರಮೋದ್ ಕೈಲಿ ನಾಲ್ಕು ಬಾರಿಸಿಸ್ಬಿಟ್ಟು ಹೋಗಿ ಮನೆಗೆ ನೋಡಿ ಗೈಸ್.
ಏನ ಏನ?
ಪ್ರಮೋದ್ ಇವಾಗ ಗಾಡಿ ಸೈಡ್ಗೆ ಹಾಕ್ತಾರಂತೆ, ನೀನು ನಾಲ್ಕು ಬಡ್ದ್ಬಿಟ್ಟು ಮುಂದಕ್ಕೆ ಹಾಕ್ತಾರಂತೆ. ಎಸ್ ಗೈಸ್, ಮಲಗಿದೆ ನಾನು ಹಿಂದೆ. ಆ್ಯಕ್ಚುಲಿ ಚೆನ್ನಾಗಿ ನಿದ್ದೆ ಬಂತು. ಆ ಪಿಲ್ಲೋ ಅಂತೂ ಎಷ್ಟು ಸಾಫ್ಟಾಗಿತ್ತು, ಹೆಂಗೆ ನಿದ್ದೆ ಬಂತು ಗೊತ್ತಾ ಗೈಸ್ ಅದು. ಇವಾಗ ಎದ್ದು ಓಡಿಸ್ಬಿಟ್ಟು ಕೆ ಆರ್ ನಗರ ಬಂದಮೇಲೆ ನಾನಿವಾಗ ಮಲ್ಕೋತೀನಿ, ನೀನು ಹೋಗಮ್ಮ ಅಂದ್ಬಿಟ್ಟು ಅಪ್ಪು ಕಳಿಸ್ಬಿಟ್ಟ. ನಾನೆದ್ದು ಮುಂದೆ ಬಂದೆ. ಇವಾಗ ಫೈನಲಿ ಕೆ ಆರ್ ನಗರ ರೀಚ್.
ಏ ಹೋದ್ರ ಇದ್ದಾರ ಕೇಳು ಯಾರನ್ನಾದ್ರೂ.
ಕೇಳ್ತೀನಿ. ಗೈಸ್ ನೋಡಿ, ಮನೆಗೆ ಬಂದ್ವಿ ನಾವು ಊರಿಗೆ. ನಾವೆಲ್ಲೂ ಸ್ಟಾಪ್ ಮಾಡಲಿಲ್ಲ. ಒನ್ ಅವರ್ ನಾನು ನಿದ್ದೆ ಮಾಡಿದೆ, ಹಾಫ್ ಆನ್ ಅವರ್ ಇವನು ನಿದ್ದೆ ಮಾಡಿದೆ. ಚೆನ್ನಾಗಿ ನಿದ್ದೆ ಗೊರಕೆ ಹೊಡಿತಾ ಇದ್ದೆ ಅಪ್ಪು. ಅಲ್ಲೇನಾ ಏನೋ ಆರ್ಡ್ರ್ ಮಾಡಿಸ್ಕೊಂಡು ನಾನು ನೋಡಿ. ಇದು ಪಾಪು ಬರುತ್ತಲ್ಲ ನಮ್ಮ ಮನೆಗೆ, ಆ ಪಾಪುಗೆ ನಾವು ಆರ್ಡ್ರ್ ಮಾಡಿರೋದು ಗೈಸ್. ಇವನು ಕೊಡಲ್ಲ.
ಏ ನಂದೇ ದೊಡ್ಡದಿದ್ದು ನೋಡು, ದೊಡ್ಡದು.
ಪಾಪು ಆಟ ಆಡ್ಸ್ಕೊಳೋ ನೀನಲ್ಲ.
ಏ ದೊಡ್ಡದಿದ್ದು ಅವನ ಕಡೆ ಐತದ ದೊಡ್ಡದು ತೂಕ ಐತೆ.
ಹಾಂ, ನೀ ಕೊಡಲ್ವಾ ಪಾಪುಗೆ ಹಂಗಾರೆ? ಕೊಡಲ್ಲ? ಓ, ಮೂಗುನ್ ಮೊಸರೇನು ಉಂಟಲ್ಲ ಗೈಸ್ ಇವನ ಹತ್ರ. ಇದೆಲ್ಲ ಏನಕ್ಕೆ ತೆಗೆಸ್ಕೊತಾ ಇದೆಯಾ? ಬೇರೆ ಮಕ್ಳಿಗೆಲ್ಲ ಏನೂ ಕೊಡ್ಸೋದೇ ಇಲ್ಲ ಗೊತ್ತಾ ಯಾರನ್ನೂ.
ನಂದದು
ತೋರ್ಸೋದು ಹೆಂಗಾಡೋದು?
ಬೀಳ್ತಿ ಬೀಳ್ತಿ. ಕಾಲು ಮುಂದಕ್ಕೆ ಒಂದಕ್ಕೊಂದು ಮುಂದಕ್ಕೊಂದು ಹಾಕ್ಬೇಕು. ಹಾಕು ಮುಂದಕ್ಕೊಂದು. ಹಾಂ, ಹಾಕು ಕಾಲು ಹಾಕೊಡು.
ಇಲ್ಲಿ ಹೋಗಲ್ಲ, ಮನೆಗೆ ಜುರ್ರ್ ಅಂತ ಹೊಂಟೋಗುತ್ತಪ್ಪು. ಕೋಳಿ ನೋಡಿ ಗೈಸ್, ಕೋಳಿ. ಒಂದು ಕೋಳಿ ಮೇಲೆ ಕಣ್ಣು ಬಿದ್ದಿದೆ, ಪಕ್ಕಾ ಕುಯ್ಸ್ಕೊಂಡು ತಿಂದು ತಿಂತೀನಿ. ನಾವು ಊರಿಗೆ ಬಂದಮೇಲೆ ನಮ್ಮ ಮಮ್ಮಿ ಒಂದು ಲೋಟ ಕಾಫಿ ಮತ್ತು ರಸ್ಕ್ ಕೊಟ್ಟಿದ್ರು. ಆ್ಯಕ್ಚುಲಿ ರಸ್ಕು ನಾನೇ ತಂದಿದ್ದೆ, ಕ್ಯಾರಿ ಮಾಡಿದ್ದೆ. ನಮ್ಮ ಮಮ್ಮಿ ಹಂಗೂ ಹೋಗಿ ಎಲ್ಲ ಕೆ ಆರ್ ನಗರದಲ್ಲಿ ತೊಗೊಂಬಂದ್ಬಿಟ್ಟಿದ್ರು. ಸೊ ಅದನ್ನು ಹಂಗೆ ಇಟ್ಟು ಇದನ್ನು ಖಾಲಿ ಮಾಡೋಣ ಫಸ್ಟು ಅಂದ್ಬಿಟ್ಟು ಅದನ್ನೇ ಹಾಕ್ಕೊಂಡಿದ್ದೆ. ಸೊ ಅದಾದಮೇಲೆ ಸ್ವಲ್ಪ ಹೊತ್ತು ಫ್ರೆಶಪ್ ಆಗಿ ರೆಸ್ಟ್ ಮಾಡಿ ಆಯಿಲ್ ಮಸಾಜ್ ಮಾಡಿಸ್ಕೊಂಡು ನಮ್ಮ ಮಮ್ಮಿ ಕೈಲಿ. ಸೊ ಫೈನಲಿ ಇವಾಗ ಊಟಕ್ಕೆ ಕೂತಿದ್ದೀವಿ, ಒಂಬತ್ತು ಗಂಟೆ ಆಗಿದೆ. ಇಲ್ಲೆಲ್ಲ ಹಳ್ಳಿ ಕಡೆ ಸ್ವಲ್ಪ ಬೇಗನೆ ಊಟ ಮಾಡ್ತಾರೆ, ನಿಮಗೂ ಗೊತ್ತು. ನಾನು ಚಿಕನ್ ಎಲ್ಲ ತಿಂದ್ಬಿಟ್ಟು ಸ್ವಲ್ಪ ಹೀಟ್ ಜಾಸ್ತಿ ಆಗಿಬಿಟ್ಟಿತ್ತು. ಅದಕ್ಕೆ ನಮ್ಮ ಮಮ್ಮಿ ತಂಪಾಗಂಗೆ ಸಾಂಬಾರು ಮಾಡ್ತೀನಿ ಅಂದ್ಬಿಟ್ಟು ಹೆಸ್ರು ಕಾಳು ಸಾಂಬಾರನ್ನ ಮಾಡಿಕೊಟ್ಟಿದ್ರು. ಸೊ ಊಟ ಮಾಡ್ತಾಯಿದ್ದೀವಿ ಇವಾಗ. ಎಸ್ ಗಾಯ್ಸ್, ಊಟ ಎಲ್ಲ ಬಾರ್ಸ ಆಯಿತು. ಟ್ಯಾಬ್ಲೆಟ್ ಏನಿಲ್ಲ ಇಷ್ಟು ಹೊತ್ತಿನಲ್ಲಿ, ಮಾರ್ನಿಂಗ್ ಮತ್ತು ಆಫ್ಟರ್ನೂನ್ ಇರುತ್ತೆ ಅಷ್ಟೇ. ಸೊ ಇಷ್ಟೊತ್ತವರೆಗೂ ನಾಯಿಗಳು ಸಿಕ್ಕಾಬಟ್ಟೆ ಬೊಗಳ್ತಾ ಇದ್ವು. ಅಪ್ಪು ಸೌಂಡ್ ಮಾಡಬೇಡ ಅಪ್ಪು, ಸಿಕ್ಕಾಬಟ್ಟೆ ನಾಯಿ ಸೌಂಡ್ ಗೈಸ್, ವಾಯ್ಸೇ ಕೊಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಬೊಗಳ್ತಾ ಇತ್ತು. ಯಪ್ಪ ಏನು ಈ ಥರ ಹುಚ್ಚು ನಾಯಿ ಥರ ಬೊಗಳ್ತಾ ಇದೆಯಲ್ಲ ಅಂದ್ಕೊಂಡು ನಾನು ಬೈಕೋತಾ ಇದ್ದೆ. ಸೊ ಇವಾಗ ಒಂದು ಸ್ವಲ್ಪ ಕಂಟ್ರೋಲ್ ಆಯಿತು, ಅದಕ್ಕೆ ಇವಾಗ ಎಂಡ್ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಎಸ್, ಈ ವಿಡಿಯೋ ನನಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಆ್ಯಂಡ್ ಲ್ಯಾಪ್ಟಾಪ್ದು ಸೀಕ್ರೆಟಲ್ಲೇ ಇಡು, ಬೇಡ ಬೇಡ, ಜನಗಳ ಕಣ್ಣು ಜಾಸ್ತಿ ಆಗುತ್ತೆ ಅಂತ ಪ್ರಮೋದ್ ಅವರು ಅದಾದಮೇಲೆ ಹೇಳಿದ್ರು. It's okay Pammi, ತೊಗೊಳ್ಳೋ ತೊಗೊಂಡಿರ್ತೀವಿ ಬಿಡು ಅಂದ್ಬಿಟ್ಟು ನಾನು ಅದನ್ನು ವ್ಲಾಗು ಕೂಡ ಮಾಡೋಕ್ಕಾಗಲಿಲ್ಲ. ಅವ್ರು ಮಾಡಬೇಡ ಅಂತ ಅವತ್ತು ಕಂಪ್ಲೀಟಾಗಿ ಬಂದೇ ಮಾಡಿಸ್ಬಿಟ್ಟಿದ್ರು. ಸೊ ಎಸ್, ಹ್ಯಾಪಿ ಆಗಿದೆ ಪ್ರಮೋದ್ಗೆ ಅಂತ, ಖುಷಿ ಪಡಿಸಿದ್ದೀನಿ ಅಂತ. Because ಅದೇ ಅವ್ರಿಗೆ ಮೊದಲನೇ ಹೆಂಡತಿ ಅಲ್ವಾ, ಅಂದರೆ ವರ್ಕೇ ಅವ್ರಿಗೆ ಜಾಸ್ತಿ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೋಸ್ಕರ ನೀಡಿತ್ತು ಅಂದ್ಬಿಟ್ಟು ತೊಗೊಳ್ಳೋ ಅನಿವಾರ್ಯ ಬಂತು, ತೊಗೊಂಡ್ವಿ. ಸೊ ತುಂಬ ಚೆನ್ನಾಗಿದೆ ಲ್ಯಾಪ್ಟಾಪು. ಎಸ್, ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Bye.